ಹಲೋ ಎವ್ರಿವನ್, ಎಲ್ಲರೂ ಸಬ್ಸ್ಕ್ರೈಬರ್ ಆಗಿ ಹಾಗೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನೇನೇ ವಿಡಿಯೋ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಬನ್ನಿ ಇವಾಗ ನಾನು ಡೈಲಿ
ಎರಡು ಕಾಲು ಎರಡು ಹೆಬ್ಬೆಟ್ಟು ಬೆರಳು ಈ ಥರ ಆಗುತ್ತೆ. ಓಕೆ.
ರಿಮೂವ್ ಮಾಡಿದರೆ ಬೆಸ್ಟ್ ಅನಿಸುತ್ತೆ ಸ್ಲಿಪ್ಪರ್. ತಮ್ಮು ತಮ್ಮು ಟಚ್ ಆಗಬೇಕಲ್ಲ.
ತೊಂದರೆ ಇಲ್ಲ, ತೊಂದರೆ ಇಲ್ಲ, ತೊಂದರೆ ಇಲ್ಲ. ಹಾಗೆ ಓಕೆ. ನನ್ನ ಹೆಸರು ಯೋಗೀಶ್ ಅಂತ ಹೇಳಿ, ಪ್ರಿಯಾಪಟ್ಟಣದವರು. ತಮ್ಮ ಹೆಸರು?
ಪರಿಮಳ ಸರ್.
ಯಾವರವರು?
ಹಾವೇರಿ.
ಹಾವೇರಿ, ದಾವಣಗೆರೆ. Okay, right. ಇವಾಗ ಇದು ಜೀರೋ ಸರ್ಕಲ್ ಅಂತ ಹೇಳ್ತೀವಿ ಮೇಡಮ್, 90 ಡಿಗ್ರಿ ಸರ್ಕಲ್ ಅಂತ ಹೇಳ್ತೀವಿ. ಯಾವುದೇ ಒಬ್ಬ ಮನುಷ್ಯನ ನಾವು ನಿಲ್ಲಿಸ್ಕೊಂಡಾಗ ಈ ರೀತಿ ಜೀರೋ ಸರ್ಕಲ್ ಸ್ಟ್ರೆಂತ್ ಸಿಕ್ಕಲ್ಲ, ಒಂಟಿ ಕಾಲಲ್ಲಿ ನಿಂತ್ಕೊಂಡಾಗೆ. ಈಗ ನೋಡಿ ಎಕ್ಸಾಂಪಲ್, ನಾವು ಸ್ಟ್ರಾಂಗ್ ಇದ್ದೀನಿ ಅನ್ಕೊಳ್ಳಿ, ಸ್ಟ್ರಾಂಗ್ ಇದ್ದೀನಿ, ಸ್ಟಿಫ್ ಆಗಿ ನಿಂತ್ಕೊಳ್ಳಿ, ನೀವು ಆ ಕಡೆ ನೋಡಿ. ಓಕೆ ನೋಡಿ, 1 2 3, ಸ್ಟ್ರೆಂತ್ ಸಿಕ್ಕಲ್ಲ. ಹೌದಾ? ನಮ್ಮ ಪ್ರಾಡಕ್ಟು ನಿಯೋಡೈಮಿಯಂ ಅಂತ ಹೇಳ್ತಕ್ಕಂತಹ ಮೆಡಿಕಲ್ ಮ್ಯಾಗ್ನೆಟ್ ರೂಟ್ ಥೆರಪಿ treatment. ಓಕೆನಾ? ಇದು ಪುಷ್ ಅಂಡ್ ಫುಲ್ ಕೆಲಸ ಮಾಡುತ್ತೆ. ರೇರ್ ಅರ್ತ್ ಮ್ಯಾಗ್ನೆಟ್ ಅಂತ ಹೇಳ್ತೀವಿ. ಅಪರೂಪದಲ್ಲಿ ಅಪರೂಪ ಸಿಕ್ಕಲ್ಲ. ಬ್ಲಡ್ ಸರ್ಕ್ಯುಲೇಷನ್ ಇಡೀ ಪ್ರಪಂಚದಲ್ಲಿ ಕೊಡುಗೆ, ನ್ಯಾಚುರಲ್ ಆಗಿರ್ತಕ್ಕಂಥದ್ದು. ಓಕೆ, ಈಗ ಇದು ಪುಷ್ ಅಂಡ್ ಫುಲ್ ಕೆಲಸ ಮಾಡುತ್ತೆ. ಈಗ ಎರಡು ಕೈ ಕೆಳಗಡೆ ಬಿಟ್ಬಿಡಿ. ಓಕೆ, ಈಗ ಇಟ್ಕೊಳ್ಳಿ. ಓಕೆ, ನಾನು ಈಗ ಹೇಳಿದ್ರೆ ಬಂದ್ಬಿಡ್ತೀರಾ ನೀವು. ಓಕೆ, ನಾನು 90 ಡಿಗ್ರಿ ಆ ಕಡೆ ನೋಡಿ, ಸ್ಟಿಫಾಗಿ ನಿಂತ್ಕೊಳ್ಳಿ, ಸ್ಟ್ರಾಂಗ್ ನಿಂತ್ಕೊಳ್ಳಿ. ನೋಡಿ, 1 2 3 ಬಂದ್ಬಿಟ್ರಿ ಅಲ್ವಾ? ಸ್ಟ್ರೆಂತ್ ಸಿಗ್ತಾ ಇಲ್ಲ, ಯಾಕಂದರೆ ಜೀರೋ ಸರ್ಕಲ್, ಯಾವುದೇ ಕಾರಣಕ್ಕೂ ಒಂಟಿ ಕಾಲಲ್ಲಿ ನಿಂತ್ಕೊಂಡಂಗಾಗತ್ತೆ. ಅದಕ್ಕೆ ನಮ್ಮ ರಿಸ್ಟ್ ಬ್ಯಾಂಡ್ ಅಂತ ಹೇಳ್ತೀವಿ. ಲೋ ಬಿಪಿದವರಿಗೆ ಲೆಫ್ಟ್ ಹ್ಯಾಂಡು, ಹೈ ಬಿಪಿದವರಿಗೆ ರೈಟ್ ಹ್ಯಾಂಡಿಗೆ. ಬಟ್ ನಾನು ಚೆನ್ನಾಗಿದ್ದೀನಿ, ಮೊಬೈಲ್ ಬಳಸ್ತಾ ಇದ್ದೀನಿ ಅಂತ ಹೇಳಿದ್ರೆ ರೈಟ್ ಹ್ಯಾಂಡ್ ಕಟ್ಟಬೇಕಾಗುತ್ತೆ. ನೋಡಿ ಏನು ಕೆಲಸ ಮಾಡುತ್ತೆ ನೋಡೋಣ. ಇನ್ಸ್ಟಂಟ್ ಎನರ್ಜಿ ಕೊಡುತ್ತೆ. ಯಾವ ಥರ ಯೂಸ್ ಕೊಡೋದು? ನಮ್ಮ ಕಂಪ್ನಿಗೆ ಹೊಸ ಮ್ಯಾನುಫ್ಯಾಕ್ಚರ್ ಮಾಡಿಸ್ಬೇಕು, ತುಂಬ ದಪ್ಪ ಇದ್ದಾರೆ ಅದಕ್ಕೆ. ಓಕೆ, ಈಗ ತಗೊಳ್ಳಿ, ಎರಡು ಕೈ ಈ ಥರ ತಗೊಳ್ಳಿ, ಎರಡು ಕೈ ಈ ಥರ ಮಾಡಿ ಒಂದು 10 ಟೈಮ್ಸ್. ಇಡೀ ಬಾಡಿಗೆ ಬ್ಲಡ್ ಸರ್ಕ್ಯುಲೇಟ್ ಆಗುತ್ತೆ. ಯಾಕೆಂತ ಹೇಳಿದ್ರೆ ಈಗ ಲೈಟ್ ಸ್ವಿಚ್ ಅನ್ನೋದು ಬಲ್ಬ್ ಹೆಂಗೆ ಆನ್ ಆಗುತ್ತಾ, ಸೇಮ್ ಇಡೀ ಬಾಡಿಗೆ ಬ್ಲಡ್ ಸರ್ಕ್ಯುಲೇಟ್ ಆ ಥರ. ಏನು ಹೇಳ್ತೀರಾ ಇದಕ್ಕೆ?
ಪಂಪು.
ಓಕೆ, ಬ್ಲಡ್ ಕೊಡೋಂಗೆ ಮಾಡ್ತೀವಲ್ಲ, ಸೇಮ್. ಓಕೆ ಸಾಕು.
ಪಂಪಿಂಗ್.
ಸೇಮ್ ಕಾಲನ್ನು ಅದೇ ರೀತಿ ಮಾಡ್ಕೊಳ್ಳಿ, ಸೇಮ್ ಅದೇ ಪೊಸಿಷನ್ ನಿಂತ್ಕೊಂಡು 90 ಡಿಗ್ರಿ ನಿಂತ್ಕೊಳ್ಳಿ. ಆವಾಗಲೇ ಪುಷ್ ಮಾಡುವಾಗ ಬಂದುಬಿಟ್ರು. ಈಗ ಬೆಲ್ಟ್ ಕಟ್ಟಿದ್ದೀನಿ, ಓಕೆನಾ? ಇವಾಗ ಸ್ಟ್ರೆಂತ್ ಬಂದಿರುತ್ತೆ ಇಲ್ಲ ನೋಡೋಣ, ಚೆಕ್ ಮಾಡೋಣ.
ಹ್ಞೂ, ಚೆಕ್ ಮಾಡಿ, ಚೆಕ್ ಮಾಡಿ.
ಇನ್ಸ್ಟಂಟ್ ಎನರ್ಜಿ. ಓಕೆ, ಕೈ ಕೊಡಪ್ಪ. ಪರಿಮಳ ಹಾವೇರಿ. 1 2 3.
ನಾವು ಎಷ್ಟು ದಪ್ಪ ಇರಂಗೆ, ಎಷ್ಟು ಹೈಟ್, ಎಷ್ಟು ವೆಯ್ಟ್ ನೋಡು. ನಾವು ಜಸ್ಟ್ ಒಂದು
ಸೂಪರ್ ಸರ್.
ನಾನು ತುಂಬ ಪ್ರೆಷರ್ ಹಾಕ್ಬಿಟ್ರೆ ಇಲ್ಲಿ ನೋವು ಬಂದ್ಬಿಡುತ್ತೆ, ಅದಕ್ಕೆ ಜಾಸ್ತಿ ಪ್ರೆಷರ್ ಹಾಕಿಲ್ಲ.
ಕ್ಲಾಪ್ಸ್ ಹಾಕಿ, ಕ್ಲಾಪ್ಸ್ ಹಾಕಿ.
ಕರೆಕ್ಟಾ? ಒಳ್ಳೇದಿದೆಯಾ? ಸರಿ ಆಯಿತು. ಹಾಗಿದ್ರೆ ಈ ಎನರ್ಜಿ ಎಷ್ಟೊತ್ತಿರುತ್ತೆ ಅನ್ನೋದು ಇಂಪಾರ್ಟೆಂಟ್. ರೇಡಿಯೇಷನ್ ಪ್ರಾಬ್ಲಮ್ ಇದೆ ಅಂತ ಹೇಳ್ತಿದ್ದೀನಲ್ವಾ?
ಹೌದು.
ನಿಮ್ಮ ಕೈಯಲ್ಲಿ ಫೋನ್ ಇದೆ ಅಲ್ವಾ? ತಗೊಳ್ಳಿ, ನಿಮ್ಮ ಫೋನ್ ತಗೊಳ್ಳಿ,
ಫೋನ್.
ಒಂದು ವಾಟ್ಸಪ್.
ಜಸ್ಟ್ ಒಂದು ವಾಟ್ಸಪ್ ನೋಡಿ ಸರ್. ನೆಟ್ ಆನ್ ಆಗಿದೆಯಾ?
ಹ್ಞೂ.
ಹಾಂ, ಆಗಿದೆ ಸರ್.
ಮೊಬೈಲ್ ಫೋನಿಂದ ಫಾಲ್ಟ್ ಇಲ್ಲ, ರೇಡಿಯೇಷನಿಂದ ಪ್ರಾಬ್ಲಮ್ ಇದೆ.
ಹ್ಞೂ.
ಓಕೆನಾ?
ಇಟ್ಕೋ ಜೋಬಲ್ಲಿ.
ಜೋಬಲ್ಲಿ ಇಟ್ಕೊಳ್ಳಿ, ಜಸ್ಟ್ ಮುಟ್ಟಿದ್ದಾರೆ ಅಷ್ಟೇ, ಹೌದಾ? ಅದೇ ರೀತಿ ನಿಂತ್ಕೊಳ್ಳಿ. ನೋಡಿ, ರೇಡಿಯೇಷನ್ ಪ್ರಾಬ್ಲಮಿಂದ ಇವತ್ತು ನನ್ನಲ್ಲಿದ್ದಂಥ ಎನರ್ಜಿಯನ್ನು ಹೆಂಗೆ ಡಿಸ್ಚಾರ್ಜ್ ಮಾಡ್ತಂತ ಲೈವ್ ಡೆಮೋ ಕೊಡ್ತಿರೋದು. ಕ್ಲಿಯರ್ ಕೊಡಕ್ಕೆ ನೋಡಿ, 1 2 3.
ಎಲ್ಲ ಎನರ್ಜಿ ಹಾಗಂತ ಫೋನ್ ಬಿಸಾಡಕ್ಕಾಗ್ತದಾ?
ಹೌದು, ಇಲ್ಲ.
ಚಾನ್ಸ್ ಇಲ್ಲ. ಓಕೆ, ಫೋನ್ ಇಟ್ಕೊಳ್ಳಪ್ಪ, ಫೋನ್ ಇಟ್ಕೊಳ್ಳಿ, ಕೈಯಿಂದ ಇಟ್ಕೊಳ್ಳಿ ಫೋನ್, ಎಡದ ಕೈಗೆ ಇಟ್ಕೊಳ್ಳಿ ಫೋನ್. ಈಗ ನೆಗೆಟಿವ್ ಅಂತ ಗೊತ್ತಾಯ್ತು, ರೇಡಿಯೇಷನ್ ನೆಗೆಟಿವ್. ಫೋನ್ ಅಲ್ಲ, ಮೊಬೈಲ್ ರೇಡಿಯೇಷನ್. 2G ಬಂತು, ಏನಾಯಿತು? ಕಾಗೆಗಳು ಗುಬ್ಬಚ್ಚಿಗಳು ಕಾಣ್ತಲ್ಲ. 4G ಬಂತು, ಎಲ್ಲ ಪ್ರಾಣಿಗಳು ಹೋಗ್ತಾ ಇದೆ. ಇನ್ನು 5G ಬಂದಿದೆ, ಗೊತ್ತಿಲ್ಲ ಏನೇನಾಗುತ್ತೆ ಅಂತ. ಓಕೆ, ಕೊಡಿ ಫೋನ್. ಅದು ನೆಗೆಟಿವ್ ಅಂತ ಗೊತ್ತಾಗಿದೆ, ಪಾಸಿಟಿವ್ ನಾವು ಕೊಡ್ತಾ ಇದ್ದೀವಿ. ಕ್ಲಿಯರಾ? ಓಕೆ, ಕಾಲ ಹತ್ರ ಕೊಡಿ ಒಂದ್ಸಲ. ಓಕೆ, ಲೆಫ್ಟ್ ಹ್ಯಾಂಡಲ್ಲಿ ನಿಮ್ಮ ಫೋನ್ ಇದೆ, ಎಷ್ಟೋ ಸಾವಿರ ಕೊಟ್ಟು ತೊಗೊಂಡಿರ್ತಕ್ಕಂಥದ್ದು. ಈಗ ಅದು ಕೆಟ್ಟದ್ದು ಅಂತ ಗೊತ್ತಾಗ್ತಾ ಇದೆ, ಬಿಸಾಡೋಕ್ಕಾಗುತ್ತಾ? ಚಾನ್ಸೇ ಇಲ್ಲ. ಧೈರ್ಯದಿಂದ ಬಳಸಿ. ನಮ್ಮ ಈ ಬಯೋಟ್ರಮ್ ಕಂಪನಿಯ ನಿಯೋಡೈಮಿಯಂ ಮ್ಯಾಗ್ನೆಟ್ ಅಳವಡಿಸಿರ್ತಕ್ಕಂತಹ ಒಂದು ರಿಸ್ಟ್ ಬ್ಯಾಂಡ್ ಅಂತ ಹೇಳ್ತೀವಿ.
ಭಯ ಹೋಗುತ್ತೆ.
ಅದರೊಳಗೆ 33 ಮ್ಯಾಗ್ನೆಟ್ ಇದೆ. ಅದು ನಮಗೆ ಬ್ಲಡ್ ಸರ್ಕ್ಯುಲೇಟ್ ಮಾಡುತ್ತೆ. ಓಕೆನಾ? ಈಗ ನೋಡೋಣ. ಅದೇ ರೀತಿ ನಿಂತ್ಕೊಳ್ಳಿ. ಮೊಬೈಲ್ ಇದೆ, ನೆಗೆಟಿವ್ ಪಾಸಿಟಿವ್ ಬೆಲ್ಟ್ ಕಟ್ಟಿದ್ದೀವಿ. ಓಕೆ, 1 2 3. ಹೇಗಿದೆ ಪ್ರಾಡಕ್ಟ್? ಅದ್ಭುತ.
ಹ್ಞೂ,
ಫೋನ್ ಬಳಸೋರ್ಗೆಲ್ಲರಿಗೂ ಬೇಕು.
ಹೌದು.
ಓಕೆ, thank you. ಹೇಗಿದೆ product?
Thank you sir.
ಅದೇ ರೀತಿ ಇದೊಂದು ಪ್ರಾಡಕ್ಟ್ ಇದೆ ನಮ್ಮಲ್ಲಿ, ಇನ್ನೂ ಒಂದಿದೆ, ವಾಟರ್ ಎನರ್ಜಿ ಪ್ಯಾಡ್. ನಮ್ಮ ಮನೆಯ ನೀರು, ನಮ್ಮ ಮನೆಯ ಬಾಟ್ಲಿ. ಕ್ಲಿಯರಾ? ಕುಡಿಯೋ ನೀರು, ಬೋರ್ ನೀರು, RO water, any one, ನೀವು ಕುಡಿಯುವಂಥ ನೀರು ನಿಮ್ಮ ಮನೆಯ ನೀರಿಗೆ ಬಾಟಲ್ 2 ಲೀಟರ್ ಬಾಟಲ್ ತುಂಬ ಒಳ್ಳೆಯದು. ಅದಕ್ಕೆ ಇದನ್ನು ಈ ಥರ ಕಟ್ಟುವಂಥದ್ದು ಅಷ್ಟೇ. ಜಸ್ಟ್ ಈ ರೀತಿ ಕಟ್ಟೋದ್ರಿಂದ ನಮ್ಮ ನೀರಿನ ಗಡುಸುತನ ಇದೆಯಲ್ವಾ, ಅದನ್ನು ಸಾಫ್ಟ್ ಮಾಡಿಕೊಡುತ್ತೆ, ಮೃದು ಮಾಡಿಕೊಡುತ್ತೆ. ಮೃದು ಮಾಡಿಕೊಡೋದ್ರಿಂದ ಏನಾಗುತ್ತೆ, ಆಕ್ಸಿಜನ್ ಆ್ಯಡ್ ಮಾಡ್ಕೊಡುತ್ತೆ, ಮ್ಯಾಗ್ನೀಸಿಯಂ ವಾಟರ್ ಕನ್ವರ್ಟ್ ಆಗುತ್ತೆ. ರಾತ್ರಿ ಇಡೀ ಬೆಲ್ಟನ್ನು ಕಟ್ಟಿಟ್ಟಂತ ಬೆಳಿಗ್ಗೆ pH ಬ್ಯಾಲೆನ್ಸನ್ನು ಕೂಡ ನೀವು ಚೆಕ್ ಮಾಡ್ಬೋದು, ಖನಿಜಯುಕ್ತ ನೀರಾಗಿ ಕನ್ವರ್ಟ್ ಆಗುತ್ತೆ.
ಕಟಿಂಗ್.
ಇಲ್ಲ ನೋಡಿ, ಸೇಮ್ ಮೇಡಮ್ ಮಾಡಿದಾರಲ್ವಾ, ನಮ್ಮ ಮನೆಯ ನೀರು ನಮ್ಮ ಮನೆ. ಆದರೆ ಮೇಡಮ್ ಈ ಬೆಲ್ಟನ್ನು, ಈ ಸ್ಟಿಕ್ಕರ್ ಇದೆ, ಅದು ಮೇಲೆ ಬರಬೇಕು ಹೀಗೆ.
ಮೇಲೆ ಬರಬೇಕಾ? ಓಕೆ ಓಕೆ ಓಕೆ.
ಓಕೆ, ಇಷ್ಟೇ ಸಿಂಪಲ್.
ಹ್ಞೂ.
ಇದೊಂದೇ ನಾರ್ತ್ ಪೋಲ್ ಸೌತ್ ಪೋಲಲ್ಲಿ ಅಳವಡಿಸಿರ್ತಾರೆ.
ಅದೇ ಅದು.
ಈ ಒಂದು ಪ್ರಾಡಕ್ಟ್ ಎಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ ಹೇಳ್ತಕ್ಕಂಥದ್ದು. ಜೊತೆಗೆ 2 in 1 ಕೆಲಸ ಮಾಡುತ್ತೆ. ನಿಂತು ಕೆಲಸ ಮಾಡ್ತೀರಾ, ವೆರಿಕೋಸ್ ವೇನ್ಸ್, ನರ್ವ್ಸ್ ಎಲ್ಲ ಗ್ರೀನಿಶ್ ಆಗುತ್ತೆ, ರಕ್ತ ಹೆಪ್ಪುಗಟ್ಟುತ್ತೆ.
ಹೌದು. ಹ್ಞೂ, ರಕ್ತ ನರನಾಳಗಳು ಬ್ಲ್ಯಾಕ್ ಆಗುತ್ತೆ.
ಅದಕ್ಕೆ ಇದನ್ನ ನಮ್ಮ ಸೆಕೆಂಡ್ ಆರ್ಟ್ ಯಾವುದು? ಸೆಕೆಂಡ್ ಆರ್ಟ್ ಇದೆ ಯಾವುದು ನಮ್ಮದು?
ಕೈ
ನಮ್ಮ ಎಡಕಾಲಿನ ಮೀನು ಕಡ್ಡ, ಸೆಕೆಂಡ್ ಆರ್ಟ್.
ಹೌದೌದು.
ಅದಕ್ಕೆ ಇದನ್ನ ಈ ಥರ ಈ ಸ್ಟಿಕ್ಕರ್ ಮೇಲೆ ಬರಬೇಕು. ಈ ರೀತಿ ಟೈಟಾಗಿ ಈ ಥರ ಕಟ್ಕೊಳ್ಳೋದ್ರಿಂದ ನಿಮ್ಮ ಜಾಯಿಂಟ್ ಪೇನಿಗೆ ರಿಲೀಫ್ ಮಾಡ್ಕೊಡುತ್ತೆ. ಯಾವ ರೀತಿ? ಬ್ಲಡ್ ಸರ್ಕ್ಯುಲೇಷನ್ ಮಾಡುತ್ತೆ. ಕರೆಕ್ಟಾ? ಇದೊಂದು ಕೆಲಸ. ಇದು ಆ್ಯಕ್ಚುಲಿ ವಾಟರ್ ಎನರ್ಜಿ ಪ್ಯಾಡ್, ನೀರಿನಲ್ಲಿ ಎನರ್ಜಿ. ಓಕೆನಾ? ಯೂಟ್ಯೂಬ್ಗೆ ಹೋಗಿ ಈ ಬಯೋಟ್ರಮಿನ್ ಪೊಲೀಸ್ ಡೆಮೋ ಅಂತ ಹೇಳಿಕೊಡಿ. ಈ ಬಯೋಟ್ರಮ್ಗೆ ಹೋಗ್ಬಿಟ್ಟು ಪೊಲೀಸ್ ಡೆಮೋ ಅಂತ ಹೇಳಿಕೊಟ್ರೆ, ವಿರಾಜಪೇಟೆ ಪೊಲೀಸ್ ಸ್ಟೇಷನ್ನಲ್ಲಿ ಸುಮಾರು ಪೊಲೀಸವ್ರದ್ದು ಒಂದು ಸಭೆ ನಡೀತಾ ಇತ್ತು. ಒಂದು 150 ಜನ ಗ್ಯಾದರ್ ಆಗಿದ್ರು. ಅಲ್ಲಿ ಡೆಮೋ ಕೊಟ್ಟಿದ್ವಿ, ಲೈವ್ ಡೆಮೋ ನೋಡ್ಬೋದು. ಈಗಲೇ ಬೇಕಾದ್ರೆ ಅದಕ್ಕೆ ನೀರು ಹಾಕಿದ್ರೆ ಇಲ್ಲೇ ಒಂದು ಡೆಮೋ ಕೊಡ್ತೀನಿ. ನೀವು 4 ಜನ ಇದ್ರಲ್ಲ, ಇಲ್ಲೇ ಒಂದು ಡೆಮೋ ಕೊಡ್ತೀನಿ. ಓಕೆನಾ? ಇದು ಒಂದು ನಮ್ಮಲ್ಲಿ ಪ್ರಾಡಕ್ಟ್ ಇರ್ತಕ್ಕಂಥದ್ದು.
ಹಾಗೇನೆ ನಮ್ಮಲ್ಲಿ ಪಿಲ್ಲೋ ಪ್ಯಾಡ್ ಅಂತ ಬರುತ್ತೆ. ಈ ಪಿಲ್ಲೋ ಪ್ಯಾಡ್ ಏನು ಕೆಲಸ ಮಾಡುತ್ತೆ ಅಂತ ಹೇಳಿದ್ರೆ, ನಮ್ಮ ರಕ್ತ ಉತ್ಪತ್ತಿಯಾದಂಥ ಜಾಗ ಯಾವುದು?
ಬ್ರೈನು.
ನಮ್ಮ ಸ್ಪೈನಲ್ ಕಾರ್ಡ್ ಹಿಂಭಾಗ ನರ್ವ್ಸ್ಗಳೆಲ್ಲ ಬಂದು ಸೇರುವಂಥ ಜಾಗ ಇದು.
ಹೌದಾ ಸರ್?
ಇದು ನಮ್ಮ ತಲೆ ದಿಂಬಿಗೆ ಹಾಕೊಳ್ತಕ್ಕಂಥದ್ದು ಪಿಲ್ಲೋ ಪ್ಯಾಡ್ ಅಂತ ಹೇಳ್ತೀವಿ. ಇದನ್ನು ಒಗೆಯೋಂಗಿಲ್ಲ, ಬಿಸಿಲಲ್ಲಿ ಹಾಕಂಗಿಲ್ಲ, ಐರನ್ ಮಾಡೋಂಗಿಲ್ಲ. ಇದಕ್ಕೆ ನಮ್ಮ ಪಿಲ್ಲೋ ಇದೆಯಲ್ಲ, ಆ ಪಿಲ್ಲೋದ ಒಳಗಡೆ ಕವರ್ ಒಳಗಡೆ ಮೇಲ್ಗಡೆ ಈ ಥರ ಬರ್ಬೇಕು. ಈಗ ಬ್ರೈನ್ ಸ್ಟ್ರೋಕ್ ಹಾಕ್ದಂಗೆ ನೋಡ್ಕೊಳ್ಳುತ್ತೆ, ಬ್ರೈನ್ ಸ್ಟ್ರೋಕ್ ಆಗಲ್ಲ ಆ ರೀತಿ ನೋಡ್ಕೊಳ್ಳುತ್ತೆ, ಯೋಚನೆ ಮಾಡಿ. ಯಾಕೆಂದರೆ ಬ್ಲಡ್ ಸರ್ಕ್ಯುಲೇಷನ್. ಇದು ಕೆಲಸ ಏನು? ಮೆಡಿಸಿನ್ ಅಲ್ಲ, ಬ್ಲಡ್ ಸರ್ಕ್ಯುಲೇಷನ್. ಓಕೆನಾ? ಅಷ್ಟು ಅದ್ಭುತ ಅದು. ಈ ಕುತ್ತಿಗೆಯಿಂದ ಕೆಳಗಡೆಗೆ ಸ್ಟ್ರೋಕ್ ಆದರೆ ಉಳಿಸ್ಕೋಬೋದು, ಬ್ರೈನ್ ಸ್ಟ್ರೋಕ್ ಆದರೆ ಕಷ್ಟ ಉಳಿಸ್ಕೊಳ್ಳಿಕ್ಕೆ. ಲಕ್ಷಾಂತರ ವೀಡಿಯೋಸ್ಗಳಿದೆ, ನೀವು ನೋಡ್ಬೋದು. ಕಸ್ಟಮರ್ ತಗೊಂಡು ಅಪ್ಲೋಡ್ ಮಾಡತಕ್ಕಂಥದ್ದು. ಈ ಬಯೋಟ್ರಿಮಿನ್ Kannada, Malayalam, Telugu, any language click ಮಾಡಿ ನೋಡಿ. ಓಕೆನಾ? ಇದು ಅದ್ಭುತವಾದಂಥ ಒಂದು ಪ್ರಾಡಕ್ಟ್.
ಸರ್, ಅದರಲ್ಲೂ ಮ್ಯಾಗ್ನೆಟ್ ಇರುತ್ತಾ?
ಹಾಂ, ಮ್ಯಾಗ್ನೆಟ್ ಇದೆ ನೋಡಿ, ಇಲ್ಲ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ. ಅದಕ್ಕೆ ಡೆಮೋ ಪೀಸ್ ಕೊಟ್ಟರು.
ಹ್ಞೂ ಸರ್.
ಓಕೆನಾ? ಇದರಲ್ಲೂ ಇದೆ. ಓಕೆನಾ? ಇದರಲ್ಲೂ ಇದೆ. ಎಲ್ಲದರಲ್ಲೂ ಮ್ಯಾಗ್ನೆಟ್ ಉಂಟು ಸರ್, ಇಲ್ಲದ್ರೆ ಕೆಲಸ ಆಗಬೇಕಲ್ವ. ಹಾಗೇನೆ ನಮ್ಮದೊಂದು
ಬೆಡ್ಶೀಟು.
ನಮ್ಮ ಹಾಸಿಗೆಯ ಮೇಲೆ ಒಂದು ಪ್ಯಾಡ್ ಕೊಡ್ತಾ ಇದ್ವಿ, ಪಿಲ್ಲೋ ಪ್ಯಾಡ್ ಅಂತ ಹೇಳ್ತೀವಿ. ಹಾಸಿಗೆ ಇಲ್ಲ ಇದು, ಪಿಲ್ಲೋ ಪ್ಯಾಡ್.
ಹ್ಞೂ.
ನಮ್ಮ ಹಾಸಿಗೆ ಮೇಲೆ ನಮ್ಮದೊಂದು ಪ್ಯಾಡ್, ಪ್ಯಾಡ್ ಮೇಲೆ ಒಂದು ಕಾಟನ್ ಬೆಡ್ಶೀಟ್. ಯಾಕೆಂದರೆ ಇದನ್ನು ಒಗೆಯೋಂಗಿಲ್ಲ, ಬಿಸಿಲಲ್ಲಿ ಹಾಕೋಂಗಿಲ್ಲ, ಐರನ್ ಮಾಡೋಂಗಿಲ್ಲ. ಯಾಕೆಂದರೆ ಎಕ್ಸ್ಪೈರಿ ಡೇಟ್ ಇಲ್ಲಲ್ಲ,
ನ್ಯಾಚುರಲ್ ಪ್ರಾಡಕ್ಟ್ ಅಲ್ವಾ?
ಎಕ್ಸ್ಪೈರಿ ಡೇಟ್ ಇಲ್ಲ. ನೀವು ಎಷ್ಟು ಚೆನ್ನಾಗಿ ನೋಡ್ಕೊಳ್ತೀರ ಅಷ್ಟು ಚೆನ್ನಾಗಿ ಲೈಫ್ ಬರುತ್ತೆ.
ಹ್ಞೂ.
ಮನುಷ್ಯನಿಗಿಂತ ಆಯಸ್ಸು ಜಾಸ್ತಿ. ಮಲಗುವಾಗ ನಾವು ಲೆಫ್ಟ್ ಸೈಡಲ್ಲಿ ಬರಬೇಕು ಸ್ಟಿಕ್ಕರ್. ಯಾವ ಸೈಡಿಗೆ ಬರಬೇಕು?
ಹ್ಞೂ.
ಲೆಫ್ಟ್.
ಲೆಫ್ಟ್. ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಯಾರೋ ಮಾರ್ಕು,
ಹ್ಞೂ.
ಇದು ಎಡಭಾಗ.
ಜಸ್ಟ್ ಬೆಡ್ ಮೇಲೆ ಹಾಕಿದೆ ಸರ್ ಇದು.
ಜಸ್ಟ್ ಬೆಡ್ ಮೇಲೆ ಹಾಕೊಂಡು ಮಲಗು. ಇದರಲ್ಲೂ ಕೂಡ 160 ಮ್ಯಾಗ್ನೆಟ್ಸ್ ಇದೆ. ನಾರ್ತ್ ಪೋಲ್ ಸೋಪಲ್ಲೂ ಅಂಟಿಸಿದ್ದಾರೆ. ಗಮ್ಮೆಲ್ಲ ಅಂಟಿಸಿರುವಾಗ ಒಗೆಯುವಾಗ ಏನಾಗುತ್ತೆ, ಬಟ್ಟೆ ತೊಳೆಯುವಾಗ ನಾರ್ತ್ ಪೋಲ್ ಸೋಪು ಉಲ್ಟಾಗುತ್ತೆ, ರಿಸಲ್ಟ್ ಬರಲ್ಲ.
ಎಲ್ಲ ಅದು ಇದಾಗ್ಬಿಡುತ್ತೆ.
ಇದು ಮೆಡಿಸನ್ ಅಲ್ಲ, ಕ್ಲಿಯರಾ? ನಾವು ಹ್ಯಾಪಿಯಾಗಿರ್ಬೇಕು, ಹೆಲ್ತಿಯಾಗಿರ್ಬೇಕು, ನಮ್ಮ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ. ಇದ್ರ ಮೇಲೆ ಮಲ್ಕೊಂಡ್ರೆ ಸಾಕು. ಮೊದಲನೇ ದಿನದ ರಿಸಲ್ಟ್ ಗಾಢವಾದ ನಿದ್ರೆ.
ಬೆಡ್ಶೀಟ್ ಹಾಕೋ ಬದಲು ಇದನ್ನು ಹಾಕೊಳ್ಳೋದು.
ಮೊದಲನೇ ದಿನದ ರಿಸಲ್ಟ್ ಏನು? ಒಳ್ಳೆ ನಿದ್ರೆ. ಒಬ್ಬ ಮನುಷ್ಯನಿಗೆ ನಿದ್ರೆ ಬೇಕು ಯಾವತ್ತು. ನಿದ್ರಾಹೀನತೆ ತುಂಬ, ಇವತ್ತು ಮೊಬೈಲ್ ರೇಡಿಯೇಷನಿಂದ ನಿದ್ರಾಹೀನತೆ ತುಂಬ ಕಷ್ಟ ಆಗ್ತಾ ಇದೆ. ಜೊತೆಗೆ ನಾನು ಹೆಲ್ತಿಯಾಗಿರ್ಬೇಕಂತ ತಗೊಂಡಿದ್ದೀನಿ ಕರೆಕ್ಟ್. ಒಬ್ಬ ಸ್ಟ್ರೋಕ್ ಪೇಷಂಟ್ ಮಲಗಿಸಿದ್ರೆ, ಒಬ್ಬ ಕ್ಯಾನ್ಸರ್ ಪೇಷಂಟ್ ಮಲಗಿಸಿದ್ರೆ, ಒಬ್ಬ sugar patient, sugar actually patient ಕಾಯಿಲೆ ಅಲ್ಲ ಆಯಿತು, ಶುಗರ್ ಪೇಷಂಟ್ ಒಬ್ಬ ಮಲಗಿಸಿದ್ರೆ ಏನಾಗ್ಬೋದು?
ಬ್ಲಡ್ ಸರ್ಕ್ಯುಲೇಷನ್ ಆಗ್ತದೆ.
ಕಾಲಕ್ರಮೇಣ
ಡಾಕ್ಟ್ರ್ ಈಗ ಉದಾಹರಣೆಗೆ ಒಬ್ಬರು ಶುಗರ್ ಪೇಷಂಟ್ ಇರ್ತಾರೆ, ಡಾಕ್ಟ್ರ್ ಏನೋ ಡೋಸೇಜ್ ಕೊಡ್ತಾ ಇರ್ತಾರೆ, ಅದನ್ನು ತಗೊಳ್ಬೇಕು ಇವಾಗ, ಅರ್ಥ ಆಯ್ತಾ? ಅದನ್ನು ತಗೊಳ್ಬೇಕು ದಯವಿಟ್ಟು. ಅದನ್ನು ತಗೊಳ್ತಾ ತಗೊಳ್ತಾ ಡಾಕ್ಟ್ರು ಡೋಸೇಜ್ ಕಡಿಮೆ ಮಾಡ್ಕೊಂಡು ಬರ್ತಾರೆ, ಆ ಲೆವೆಲ್ಗೆ ಇದು ತಂದು ಕೊಡುತ್ತೆ. ಯಾಕೆ? ಬ್ಲಡ್ ಸರ್ಕ್ಯುಲೇಷನ್ ಮತ್ತು ಆಕ್ಸಿಜನ್. ಕ್ಲಿಯರ್? ಮೆಡಿಸಿನ್ ಅಲ್ಲ, ಮೈಂಡಿಂದ ತೆಗೆದುಬಿಡಿ. ಮತ್ತು ಇದನ್ನು ಯಾರು ಬಳಸಬಾರ್ದು? ಒಂದು ಹೆಣ್ಮಕ್ಳು ಗರ್ಭಿಣಿ ಆದಂಥ ಸಮಯದಲ್ಲಿ ಬಳಸಂಗಿಲ್ಲ. ಎರಡನೇದು, ಹಾರ್ಟ್ ಅಟ್ಯಾಕ್ ಆಗಿರೋರು ಬಳಸ್ಬೋದು, ಸ್ಟಂಟ್ ಆಗಿರೋರು ಬಳಸ್ಬೋದು. ಫೇಸ್ ಮೇಕರ್ ಅಂತ ಬರುತ್ತೆ, ಎಲೆಕ್ಟ್ರಿಕಲ್ ಡಿವೈಸ್. ಆ ಡಿವೈಸ್ ಒಂದು ಕೃತಕ ಉಸಿರಾಟ ಯಂತ್ರ, ಅದು ಒಂದು ಮೋಟಾರ್ ಕೆಲಸ, ಬ್ಯಾಟ್ರಿ ಕೆಲಸ ಮಾಡುವಂಥದ್ದು. ಅದು ಇದು ಅಟ್ರಾಕ್ಟ್ ಮಾಡುವಾಗ ಏನಾಗುತ್ತೆ, ಲೋ ಆಗುತ್ತೆ ಅಂತ ಅಷ್ಟೇ. ಇನ್ನೆಲ್ಲ ಮತ್ತು ಇನ್ನೊಂದು ಇನ್ಸುಲಿನ್ ಪಂಪ್ ಬಂದಿದೆ ಇವಾಗ. ಇನ್ಸುಲಿನ್ ಪಂಪ್ ಇಂಜೆಕ್ಟ್ ಮಾಡ್ಕೋತೀರಲ್ಲ, ಅದ್ರ ಬದಲು ಒಂದು ಪಂಪ್ ಬಂದಿದೆ, ಅದು ಕೂಡ ಒಂದು ಎಲೆಕ್ಟ್ರಿಕಲ್ ಡಿವೈಸ್, ಅವ್ರು ಬಳಸಂಗಿಲ್ಲ. ಸುಮ್ಮನೆ ಎಲ್ಲರೂ ಕಣ್ಮುಚ್ಚಿ ಬಳಸ್ಬೋದು. ಇಷ್ಟು ನಮ್ಮಲ್ಲಿ ಇರ್ತಕ್ಕಂಥ ಒಂದು ಪ್ರಾಡಕ್ಟ್, ಅದ್ಭುತವಾದ ಪ್ರಾಡಕ್ಟ್. ಇನ್ನೊಂದು ನಮ್ಮಲ್ಲಿ ಇದ್ರದ್ದೊಂದು ಡೆಮೋ ಕೊಡ್ತೀನಿ. ಬಾ, ಯಾರು ನೀವು ಬನ್ನಿ.
ಮತ್ತೆ ಅವಳು ನೋಡಿಲ್ಲ, ಅವಳು ಇವಳು ಗೊತ್ತಿಲ್ಲ.
ಯಾರು ಡೆಮೋ ಮಾಡಿಲ್ಲ? ಡೆಮೋ ಯಾರಿಗಾಗಲಿ ಬನ್ನಿ, ನೀವು ಬನ್ನಿ. ಬಾಬಾ, ನಿನ್ನ ಹೆಸರೇನಪ್ಪ?
ಅವಳಿಗಾಗಿಲ್ಲ ಡೆಮೋ, ನೀನು ಬರ.
ಸರಿ, ಆ ಕಡೆ ತಿರುಗಿ ಅವ್ರು ನಿಂತ್ಕೊಂಡ್ರಲ್ಲ, ಅದು ಸೇಮ್ ಅದೇ ಪೊಸಿಷನ್. ಕೈ ಬಿಟ್ಬಿಡಿ, ಎರಡು ಬೇರೆ. ಓಕೆ, ಕೊಡಿ ಕೈ ಕೊಡಿ, ಈಗ ಕೊಡಿ. ನೋಡಿ, ಸ್ಟ್ರಾಂಗ್ ಇದೀನಿ ಅನ್ಕೊಳ್ಳಿ, ಸ್ಟಿಫಾಗಿ ನಿಂತ್ಕೊಳ್ಳಿ, ಸ್ಟ್ರಾಂಗ್. ಓಕೆ, 1 2 3 0 ಸ್ವಲ್ಪ. ನಾನು ಈಗ ಎಳೀತಿಲ್ಲ, 90 ಡಿಗ್ರಿ ಈ ಥರ ಪುಷ್ ಮಾಡ್ತಿರೋದು. ಜಸ್ಟ್ ಈ ಪ್ರಾಡಕ್ಟ್ನ ನೋಡಪ್ಪ, ಕೈ ಸ್ವಲ್ಪ ಇದು ಮಾಡಿ, ಹೀಗೆ ಮಾಡಿ ಇಟ್ಕೊಳ್ಳಿ, ಈಗ ಇಟ್ಕೊಳ್ಳಿ. ಎಸ್, ಅಷ್ಟು ಸಿಂಪಲ್.
ಸುಮ್ಮನೆ ಹಿಡ್ಕೊ ಅಷ್ಟೆ.
ಓಕೆ, ಸ್ವಲ್ಪ ಉಸಿರಾಡಿ ಉಸಿರಿ. ಓಕೆ, ರೈಟ್. ಪುನಃ ಕಾಲ ಹತ್ರ ಹಾಕೊಳ್ಳಿ, ಸೇಮ್ ಪೊಸಿಷನ್, ಸ್ಟಿಫಾಗಿ ನಿಂತ್ಕೊಳ್ಳಿ, ನಾನು ಸ್ಟ್ರಾಂಗ್ ಇದ್ದೀನಿ ಅನ್ಕೊಳ್ಳಿ. ಕೊಡಿ ಕೈ ಕೊಡಿ. 1 2 3. ಬಂತ ಎನರ್ಜಿ ಫುಲ್ ಬಂತಾ? ನೋಡಿ, ಅದರಲ್ಲಿರೋದು ಮ್ಯಾಗ್ನೆಟ್, ಹೌದ್ರಾ? ಕ್ಲಿಯರ್? ಜಸ್ಟ್ ಮೊಬೈಲ್ ಕೊಡಪ್ಪ ಇವಾಗ, ಜಸ್ಟ್ ಮೊಬೈಲ್ ಆಪ್ರೇಟ್ ಮಾಡಿ. ಒಂದು ವಾಟ್ಸಪ್ ನೋಡಿ, ನೆಟ್ ಆನ್ ಆಗಿದೆಯಾ? ಓಕೆ. ಯಾವ ಊರವರು ಅಂತ ಹೇಳಿದ್ರೆ ಗುಲ್ಬರ್ಗ. ಓಕೆ, ರೈಟ್. ಓಕೆ, ಸಾಕು. ಹಾಂ, ಜಾಬ್ ಇಟ್ಕೊಳ್ಳಿ, ಸೇಮ್ ಅದೇ ರೀತಿ ನಿಂತ್ಕೊಳ್ಳಿ. ಕೊಡಿ ಕೈ ಕೊಡಿ. ನೋಡಿ, 1 2 3. ಸ್ಟ್ರೆಂತ್ ರಿಚಾರ್ಜ್ ಆಗುತ್ತೆ, ಕರೆಕ್ಟಾ? ಪುನಃ ಮೊಬೈಲ್ ಆಪ್ರೇಟ್ ಮಾಡಿ, ಮೊಬೈಲ್ ಇಟ್ಕೊಳ್ಳಿ, ಕೈ ಅದೇ ರೀತಿ ಇಟ್ಕೊಳ್ಳಿ, ಇಟ್ಕೊಳ್ಳಿ, ಅದು ಎಡ ಕೈಲಿ ಇಟ್ಕೊಳ್ಳಿ ಫೋನ್. ಓಕೆ, ನೆಗೆಟಿವ್ ಪಾಸಿಟಿವ್ ಜೊತೆಯಲ್ಲೇ ಇದೆ ಇವಾಗ. ಓಕೆ, ಕಾಲು ಹತ್ರ ಹಾಕೊಳ್ಳಪ್ಪ, ಕರೆಕ್ಟಾಗಿ ಹಾಕೋಬೇಕು. ಎಸ್, ಓಕೆ, ನೋಡಿ, 1 2 3. ಹೇಗಿದೆ ಪ್ರಾಡಕ್ಟ್?
ಸೂಪರಾಗಿದೆ ಸರ್.
Thank you.
Use ಮಾಡಿ ನೀವು ಚೆನ್ನಾಗಿರ್ತೀರ, ಲೈಫ್ ಟೈಮ್ ಚೆನ್ನಾಗಿರ್ತೀರ.
ಇದು ನಮ್ಮ ಪ್ರಾಡಕ್ಟ್ ಮೇಡಮ್, ಓಕೆನಾ? ಇದು ಪ್ರತಿಯೊಬ್ಬ ಮನುಷ್ಯನಿಗೂ ಅವಶ್ಯಕತೆ ಅನಿವಾರ್ಯ. ಇವತ್ತಿನ ಕಾಲಘಟ್ಟ ಏನಾಗಿದೆ, ಪಂಚತತ್ವಗಳನ್ನು ಹಾಳು ಮಾಡಿಟ್ಟಿದ್ದೀವಿ, ಓಕೆನಾ? Thank you, thank you.
Okay sir, thanks.